ಧರ್ಮದ ಹೆಸರಿನಲ್ಲಿ ನೀವು ರಾಜಕೀಯ ಸಾಕು. ಧರ್ಮ ಆಯ್ತು, ಹಿಂದೂ ಧರ್ಮ, ಹಿಂದೂ ನಾವೆಲ್ಲ ಹಿಂದೂ ಧರ್ಮಕ್ಕೆ ಸೇರಿದವ್ರೆ, ಮುಸ್ಲಿಂ ಧರ್ಮಕ್ಕೆ ಸೇರಿದ್ದೇವೆ, ಹಿಂದೂ ಧರ್ಮಕ್ಕೆ ಸೇರಿದ್ದಾರೆ, ಸಿಖ್ ಧರ್ಮಕ್ಕೆ ಸೇರಿದ್ದಾರೆ, ಕ್ರೈಸ್ತರಿದ್ದಾರೆ, ಉಳಿದಂಥ ಎಲ್ಲ ಧರ್ಮ ಇದ್ದಾರೆ, ಸಾವಿರಾರು ಜಾತಿಯ ಜನ ಇದ್ದಾರೆ.
890.
ಇವತ್ತು ಹಿಂದೂಗಳಾದಂಥ ನಾವು ದಲಿತರು ನೀವೇನು ಮಾಡಿದರೆ, ನಾವೇ 30% ಇದ್ದೀವಿ ದೇಶದಲ್ಲಿ. ಎಷ್ಟು ಕೋಟಿ ಇದ್ದಾರೋ ಅದರಲ್ಲಿ 30% ನಾವಿದ್ದೀವಿ. ನಮಗೇನು ಮಾಡಿದ್ರಿ ನೀವು? ಹಿಂದೂ ಹಿಂದೂ ಅಂತಂದು ಹಿಂದೂ ಹೆಸರಿನಲ್ಲಿ ಹೇಳ್ತೀರಲ್ಲ ನೀವು. ಇನ್ನೊಂದು ಕಾಂಗ್ರೆಸ್ನಲ್ಲಿ ಇನ್ನೊಂದು ಧರ್ಮೀಯರಿಗೆ ಏನೋ ಮಾಡಿಬಿಡ್ತಾರೆ. ಅವರು ನಮ್ಮ ದೇಶದ ಒಂದು ಅಂಗ, ಆ ದೇಶದಲ್ಲಿ ವಾಸ ಮಾಡಿರ್ತಕ್ಕಂಥ ಪ್ರಜೆಗಳು ಅವರು. ಸ್ವತಂತ್ರ ಚಳವಳಿ ಈ ದೇಶ ಬ್ರಿಟಿಷರ ಗುಲಾಮಗಿರಿಗೆ ಒಳಗಾಗಿತ್ತು. ಅವತ್ತು ಎದೆ ಬ್ರಿಟಿಷರ ಗುಂಡಿಗೆ ಎದೆ ಕೊಡುವಾಗ ಇವನು ಮುಸ್ಲಿಮು, ಅವನು ಸಿಖ್ಖು, ಇವನು ಮಾದಿಗರನು, ಅವನು ಒಲೆಯರನು, ಅವನು ಲಿಂಗಾಯತರನು, ಇವನು ಬ್ರಾಹ್ಮಣ ಅಂತ ನೋಡಲಿಲ್ಲ. ಹೆಚ್ಚು ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟವರು ಮುಸ್ಲಿಮರು. ಇಂಡಿಯಾ ಗೇಟ್ನಲ್ಲಿ ಹೋಗಿ ನೋಡ್ಕೊಂಬರ್ರಿ, ಅಲ್ಲಿ ದಾಖಲೆ ಇದೆ ಯಾರು ಇದನ್ನು ಕೊಟ್ಟಿದ್ದಾರೆ ಅಂತಂದೇಳಿ. ಅವರು ಇದರಲ್ಲಿ ಭಾಗವಹಿಸಿದ್ದಾರೆ. ಅವರು ನಾವು ಎಲ್ಲ ಒಂದೇ ತಾಯಿ ಮಕ್ಕಳಂತ ನಾವು ಎಲ್ಲಿದ್ದೀವಿ. ಅದರಿಂದ ಸಾಕು ನೀವು ಮಾಡಿದ್ದು. ಹಿಂದೂ ಧರ್ಮದವ್ರಿಗೆ ಏನು ಮಾಡಿದ್ರಿ ಹೇಳ್ರಿ ನೀವು? ಧರ್ಮ ಧರ್ಮ ಅಂತ ಹಿಂದೂ ಹಿಂದೂ ಅಂತಂದೇಳಿ ನಮ್ಮನ್ನೆಲ್ಲ ಹಿಂದೆ ತಳ್ತಾ ಇದ್ದೀರಾ. ಯಾರನ್ನ? ಅಸ್ಪೃಶ್ಯರನ್ನ, ಶೋಷಿತರನ್ನ. ಹಿಂದೂಗಳಲ್ಲಿ ನಮ್ಮನ್ನು ಹಿಂದೂ ತಳ್ತೀರ, ಹಿಂದೂ ಅಂತ ನೀವು ಮುಂದೆ ಹೋಗ್ತಾ ಇದ್ದೀರ. ಅದರಿಂದ ಅದು ಬೇಡ. ಎಲ್ಲರಿಗೂ ನೀವು ಸಮಾನವಾಗಿ ಒಬ್ಬ ಪ್ರಧಾನಿಯಾಗಿ, ಒಂದು ದೇಶನ ಆಳುವಂಥ ನಾಯಕರಾಗಿ, ಎಲ್ಲ ಈ ದೇಶದಲ್ಲಿ ವಾಸಿಸುವಂಥ ಎಲ್ಲ ಪ್ರಜೆಗಳು ಕೂಡ ಭಾರತೀಯರು. ಹೀಗಾಗಿ ಕಾಂಗ್ರೆಸ್ ಎಲ್ಲದನ್ನು ಕೂಡ ಮಾಡಿದೆ, ನೀವೇನೇನು ಮಾಡಿಲ್ಲ. ಸುಳ್ಳು, ಧರ್ಮ, ದೇವರು, ರಾಮ, ಭೀಮ, ಆಂಜನೇಯ, ಮತ್ತಿನ್ಯಾವ ದೇವರು, ಮತ್ತು ನಮ್ಮ ದೇವ್ರ ಬಗ್ಗೆ ಹೇಳಂಗಿಲ್ಲ ಇವರು. ಮರಿಯಮ್ಮ, ಕಾರಮ್ಮ, ಕಾಳಮ್ಮ, ಬೋರಮ್ಮ ಇವರೆಲ್ಲ ಪಾಪ ಹಳ್ಳಿಯಲ್ಲಿ ನೀರಿಲ್ಲದೆ, ನೆರಳಿಲ್ಲದೆ, ಚಾವಣಿ ಇಲ್ಲದೆ ಇದು ಮಾಡ್ತಾಯಿದ್ದೀವಿ ನಾವು. ಊರ ದೇವತೆಗಳು, ಊರ ದೇವತೆಗಳಿಲ್ಲ. ಎಲ್ಲ ಊರಲ್ಲೂ ಆಂಜನೇಯನ ದೇವಸ್ಥಾನ ಅದಾವೆ. ರಾಮನ ದೇವಸ್ಥಾನ ಎಲ್ಲೆಲ್ಲೋ ಇರೋದು. ರಾಮನ್ ಎಲ್ಲರೂ ಪೂಜೆ ಮಾಡ್ತಾರೆ. ಅದನ್ನು ರಾಮನ್ ತಗೊಂಡೋಗಿ ರಾಜಕೀಯವಾಗಿ ಮಾರ್ಕೆಟಿಂಗ್ ಮಾಡೋದು ಬೇಡ. ರಾಮ ಎಲ್ಲರಿಗೂ ಬೇಕು. ರಾಮ ಎಲ್ಲರನ್ನೂ ಕೂಡ ಪೂಜೆ ಮಾಡ್ತಾರೆ ಎಲ್ಲರೂ.